ನಮ್ಮ ಸ್ನೇಹಿತರಾದ ಮುನಯ್ಯಪ್ಪನವರೇ, ನಮ್ಮ ನಂದಣ್ಣನವರೇ, ಅನೇಕ ಮುಖಂಡರಿದ್ದಾರೆ. ಇನ್ನು ಹೆಸರು ಹೇಳ್ಕೊಂಡಾದ್ರೆ ಇನ್ನು ತುಂಬ ಜನ ಇದ್ದಾರೆ. ಬಿಸಿನಪಲ್ಲಿ ಮಂಜಣ್ಣ ಇದ್ದಾರೆ, ಉಮಾಶಂಕರಣ್ಣ ಇದ್ದಾರೆ, ನಮ್ಮ ಇದ್ದಾರೆ, ಲಾಯರ್ ಇದ್ದಾರೆ, ಶ್ರೀರಾಮಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ, ವೇಣಣ್ಣ ಇದ್ದಾರೆ, ಇನ್ನು ಅನೇಕ ಮುಖಂಡರು ನಮ್ಮ ಹೆಬ್ಬಣಿ ಪಂಚಾಯಿತಿ ಮತ್ತು ನಮ್ಮ ಹೆಣ್ಮಕ್ಳು ಎಲ್ಲ ಇದ್ದಾರೆ, ನಮ್ಮ ಪತ್ರಿಕಾ ಮಿತ್ರರು. ಇವತ್ತು ನಾವು ಇಲ್ಲಿ ಬಂದಿರುವ ಉದ್ದೇಶ ನಮ್ಮ ಲೋಕಸಭೆಯ ಅಭ್ಯರ್ಥಿ ಪರವಾಗಿ ಮತವನ್ನು ಕೇಳಲು ನಾವು ಮೊಟ್ಟ ಮೊದಲನೇದಾಗಿ ಚುನಾವಣಾ ಪ್ರಚಾರಕ್ಕಾಗಿ ಮತವನ್ನು ಕೇಳಲು ನಾವು ಹೆಬ್ಬಣಿ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ಯಾವಾಗಲೂ ರೂಢಿ ಪ್ರಕಾರ ನಮ್ಮ ಬೈಪ್ನಲ್ಲಿಗೆ ಈ ದೇವಮೂಲೆ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಗಣ್ಯರ ಸಲಹೆ ಮೇರೆಗೆ ಇವತ್ತು ಇಲ್ಲಿ ನಾವು ಪ್ರಚಾರಕ್ಕೆ Congress ಪರವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಗೌತಮ್ ಅವರ ಪರವಾಗಿ ಮತ ಕೇಳಲು ಬಂದಿದ್ದೇವೆ. ಕೇಂದ್ರ ಸರ್ಕಾರದವರು ನಮ್ಮ ರೈತರು ಬಗ್ಗೆ ಯಾವ ರೀತಿ ನಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಪಂಜಾಬ್ನಲ್ಲಿ ಗೊತ್ತಾಗ್ತಾ ಇದೆ. ಡೆಲ್ಲಿಲಿ ಎಷ್ಟು ಹತ್ಯೆಗಳಾಯಿತು, ಯಾವ ಥರ ಸ್ಟ್ರೈಕ್ಗಳಾಗ್ತಾ ಇದೆ ಏನು ಅಂತ ಹೇಳ್ಬಿಟ್ಟು ಈಗಾಗಲೇ ನಿಮ್ಗೆ ಗೊತ್ತಾಗ್ತಾ ಇದೆ. ಆಮೇಲೆ ನಮ್ಮದು ಈಗ ನಮ್ಮ ಟ್ಯಾಕ್ಸ್ ಇದೆ. ನಮ್ಮ ಟ್ಯಾಕ್ಸ್ ಅಂದರೆ ಈಗ ನೀವು ಇಲ್ಲಿ ಕೂತಿದ್ರ ನಿಮ್ಮ ಬಟ್ಟೆ ಮೇಲೆ ಆಗಲಿ, ನಿಮ್ಮ ಫೋನ್ ಮೇಲೆ ಆಗಲಿ, ನೀವೆಲ್ಲ ಒಂದು ವಾಚ್ ಮೇಲೆ ಆಗಲಿ, ಎಲ್ಲದ್ರ ಮೇಲೂ ಕೂಡ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರಲಿ, GST collect ಮಾಡ್ತಾರೆ. ಆ GSTಯಲ್ಲಿ ಪ್ರತಿಯೊಂದು ವಸ್ತುವಿಂದ, ಈಗ ಕಾಫಿ ತಂದಿದ್ದಾರೆ, ಆ ಕಾಫಿ ಪುಡಿ ಮೇಲೆ, ಹಾಲದ ಮೇಲೆ, ಎಲ್ಲದ್ರ ಮೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಪ್ರತಿಯೊಂದು ವಸ್ತುವ ಮೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಆ ಟ್ಯಾಕ್ಸಲ್ಲಿ 50% ಕೇಂದ್ರ ಸರ್ಕಾರಕ್ಕೂ 50% ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ. ಆ ಕೇಂದ್ರ ಸರ್ಕಾರದಲ್ಲಿ ಮೀಸಲಿಟ್ಟು ನಮಗೆ ತಿರ್ಗಾ ನಮ್ಮ ಪ್ರಜೆಗಳಿಗೆ ಕಳಿಸ್ಬೇಕು. ಈಗ ನಮ್ಮ ಕರ್ನಾಟಕದಲ್ಲಿ 224 ತಾಲೂಕುಗಳನ್ನು ಬರಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರ. ಅದೇ ಆ ಟ್ಯಾಕ್ಸ್ನ ನಮಗೆ ಕೊಡಬೇಕು ಅವರು. ಆದರೆ ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ, ನಾವು BJP government ಮೇಲೆ ಕೋರ್ಟ್ಗೆ ಹೋಗುವ ಸಂದರ್ಭ ಬಂದಿದೆ. ನಾವು ಸುಮ್ಮನೆ ಅವರು ಸಬೂಬು ಹೇಳ್ಕೊಂಡು ನಮ್ಗೆ ನಮ್ಮ ದುಡ್ಡು ನಮ್ಗೆ ಕೂಡ ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ಈಗ ಕೊಡ್ತಾ ಇಲ್ಲ. ಈಗ ನಾವು ಇವತ್ತು ಕೋರ್ಟ್ಗೆ ಹಾಕೋ ಪರಿಸ್ಥಿತಿ ಬಂದಿದೆ. ಆ ಥರ ಅವರು ನಮಗೆ ಸುಮ್ಮನೆ ನಾವು ರೈತರ ಹೆಸರಿನಲ್ಲಿ ಸುಮ್ಮನೆ ಅವರು ಹೇಳ್ತಾರೆ, ಬಟ್ ರೈತರಿಗೆ ಯಾವ ರೀತಿಯೂ ಅನುಕೂಲ ಮಾಡಲ್ಲ. ನಾವು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಬೇಕಾದ್ರೆ ಇಲ್ಲಿಂದ ನಮ್ಮ ಕೋಲಾರ ಜಿಲ್ಲೆಯಿಂದ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಫೂರ್ತವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಹಾಗೆ ನಮ್ಮ ಲೋಕಲ್ ಲೀಡರ್ಗೆ ನನ್ನ ಎಲೆಕ್ಷನಲ್ಲಿ ನಿಮ್ಮ ತಪ್ಪು ತಿಳ್ಕೊಬೇಡಿ, ಯಾಕಂತಂದರೆ ನಮಗೆ ಸಂಘಟನೆ ತುಂಬ ಇಂಪಾರ್ಟೆಂಟು. ಈ ಎಲೆಕ್ಷನಲ್ಲಿ ನಾವು ಇಲ್ಲಿ ಓಟ್ ಬರೋದು ಇಂಪಾರ್ಟೆಂಟು. ನಾನು ಏನೇ ಮಾತಾಡಿದ್ರು ಅದನ್ನು ನೀವು ಅನ್ಯಥಾ ಭಾವಿಸಬೇಡಿ. ನಾವು ನಿಮಗೆ ಕಿವಿ ಮಾತಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಹೆಬ್ಬಣಿ ಪಂಚಾಯಿತಿಯಿಂದ ನನಗೆ ಯಾವ ಬೂತಲ್ಲಿ ಕೂಡ ಒಂದು ಬೂತಲ್ಲಿ ಕೂಡ ಮೆಜಾರಿಟಿ ಬಂದಿಲ್ಲ. ಈ ಬೂತಲ್ಲಿ ಕೂಡ 198, 199 ಓಟ್ ಕಮ್ಮಿ ಬಂದಿದೆ ಈ ಊರಿಂದ. ಈ ಸಲ ಈ ಎಲೆಕ್ಷನಲ್ಲಿ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವ್ರನ್ನ ಕರ್ಕೋಬೇಡಿ, ಇವ್ಕೆ ಕರ್ಕೋಬಾರ್ದು ಅಂತ ಕರ್ಕೋಬೇಡಿ. ನೀವು ಅವ್ರ ಎಲ್ಲರೂ ನಿಮ್ಮ ಮನೆ ಮನೆಗಳಿಗೂ ಹೋಗಬೇಕು. ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೂ ನೀವು ಹೇಳ್ಬೇಕು. ನಮ್ಮ 5 ಗ್ಯಾರಂಟಿಗಳ ಯೋಜನೆ ಜೊತೆಗೆ ಕೇಂದ್ರದಿಂದನೂ ಇನ್ನೂ ಒಂದು 5 ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದ್ದಾರೆ. ಅದು ಮನೆ ಮನೆಗೂ ನೀವು ಪಾಂಪ್ಲೆಟ್ ಎತ್ಕೊಂಡು ಹೋಗಿ ಎಲ್ಲರೂ ಅಕಸ್ಮಾತು ನಮ್ಮ ಪಕ್ಷದಿಂದ ಬಿಟ್ಟೋಗಿರೋರು ಯಾರಾದ್ರೂ ಇದ್ರು ಅವ್ರನ್ನೂ ಕರ್ಕೊಳ್ಳಿ, ಇಲ್ಲ ಯಾರಾದರೂ ಬರೋರಿದ್ರು ಅವ್ರನ್ನೂ ಕರ್ಕೊಳ್ಳಿ. ಎಲ್ಲರನ್ನೂ ಕರ್ಕೊಂಡು ಮನೆ ಮನೆಗೂ ನೀವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಓಟ್ ಕೇಳಿದ್ರೆ ಮಾತ್ರ ಇಲ್ಲಿ ನಾವು ಮೆಜಾರಿಟಿ ತಗೊಳಕ್ಕಾಗುತ್ತೆ. ದಯವಿಟ್ಟು ಈ ಸಲ ನೀವು ಯಾವುದನ್ನು ಲೀಡರ್ಗಳಲ್ಲಿ ನೀವು ಗುಂಪುಗಾರಿಕೆ ಮಾಡ್ಕೊಳ್ತೀರಾ, ಮನೆ ಮನೆಗೂ ನೀವು ಹೋಗಿ ನೀವು ಎಲ್ಲ ಎಷ್ಟು ಬೂತ್ ಬರುತ್ತೋ ಅಷ್ಟು ಬೂತ್ಗೂ ನೀವು ಒಂದು ಒಗ್ಗಟ್ಟಾಗಿ ನೀವು ಒಂದು ನಮ್ಮ ಪಂಚಾಯತಿಯಲ್ಲ ವೈಸ್ ಆಗಲಿ ಇಲ್ಲ ಬೂತ್ ವೈಸ್ ಆಗಲಿ ಒಂದು ನೀವು ಒಗ್ಗಟ್ಟಾಗಿ ಲೀಡರ್ಗಳೆಲ್ಲ ಮನೆ ಮನೆಗೆ ಹೋಗಿ ಓಟ್ ಕೇಳಿಬಿಟ್ಟು ನೀವು ಈ ಸಲ ಹೆಬ್ಬಣಿ ಪಂಚಾಯತಿಯಿಂದ ಮೆಜಾರಿಟಿ ಕೊಡ್ತೀರಂತ ಹೇಳ್ಬಿಟ್ಟು ನಂಬ್ತಾ ಇದ್ದೀನಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ, ಜೈ.